ಬಹಳಷ್ಟು ಉಪಯುಕ್ತವಾದಂತಹ ಮಳೆ ಮತ ಹುಬ್ಬ. ಸರಿಸುಮಾರು 8 ತಂಡಗಳು 80.
ಐದಿಲ್ಲ ರೋಹಿ ಹಾಕು. ಮಲೆ ಮಲೆ ಗೋಪಿ ಗೋಪಿ ಗೋಪಿ. ಹಾ ಮಲೆ ಜಾ ಇಲ್ಲ ಅಲೆ ದಿಲ್ಲ ಪ್ರಸನ್ನ. ಅಲೆ ಫಿನಿಶ್.
ಮೊದಲ ಉಪಾಂತ್ಯ ಪಂದ್ಯ Do or die. ಸವಿ ಸವಿ ನೆನಪುಗಳು ಮಾತ್ರ ಶಾಶ್ವತ. ಈ ಬಾರಿ ಚೆಂಡನ್ನು ಭರ್ತಿ ಮಾಡಲು ಯಶಸ್ಸನ್ನು ಕಾಣ್ತಾ ಇದೆ ಕೆಎಫ್ಸಿ. Fill the blanks. 1-2 ಬನ್ನಿ 1-2. ಬಲ ಪ್ರಯೋಗದ ಹೊಡೆದು ಬರುತ್ತಾ ಇದೆ. ಈ ಬಾರಿ ಸಮನ್ವಯದ ಕೊರತೆ, ಹೊಂದಾಣಿಕೆಯ ಕೊರತೆ. ಗೋಡೆ ಪ್ರತಾಪನ ಪ್ರತಾಪ ಮುಂದುವರಿತಾ ಇದೆ. ಸರ್ವಿಸ್ನಲ್ಲಿ ಡೆನ್ಸಲ್.
Right right.
2, 4-2 ಹಾಗೆ ಬರ್ತಾ ಇದೆ ಸರ್ವೋದಯ ಮೈದಾನದಲ್ಲಿ. ಸರ್ವಿಸ್ನಲ್ಲಿ ಸಂದೀಪ. ಈ ಬಾರಿ ಸನಾಶಿಗೆ ಭೀಮಕಾಯದ ಆಟಗಾರ ಅಂಕವನ್ನು ಗಿಟ್ಟಿಸಿಕೊಳ್ತಾ ಇದ್ದಾರೆ. 5-2ರಲ್ಲಿ ಈ ಬಾರಿ ಮತ್ತೆ ಬಲಶಾಲಿ ಹೊಡೆತಗಳು ರೋಹಿತ್. 6-2. ಸರ್ವಿಸ್ನಲ್ಲಿ ಮತ್ತೆ ಸಂದೀಪ ಇದ್ದಾರೆ ಆಟಗಾರ. ಸೆಮಿಫೈನಲ್ ಅರ್ಥದ ಕಾವು ಏರಿಕೊಳ್ತಾ ಇದೆ, ಬಿಸಿ ಏರಿಕೊಳ್ತಾ ಇದೆ. ಈ ಬಾರಿ ಮತ್ತೆ ಅಂಗಣದ ಹೊರಭಾಗದಲ್ಲಿದೆ ಚೆಂಡು. 7-2, 7-2. ವಿರುದ್ಧ ಸಂಖ್ಯೆಗಳು, ಎರಡರ ವಿರುದ್ಧ ಸಂಖ್ಯೆ 7. ಖಾಲಿ ಜಾಗದಲ್ಲಿ ತುಂಬಾ ಪ್ರಯತ್ನ, ತಪ್ಪು ಮಾಡಿದ್ರು, ಎಡವಟ್ಟು ಮಾಡಿಕೊಂಡ್ರು ಆಟಗಾರ, ಸರ್ವೋದಯ ತಂಡದ ಆಟಗಾರ. ವ್ಯತ್ಯಾಸ.
ಖಾಲಿ ಜಾಗದಲ್ಲಿ ತುಂಬುವ ಪ್ರಯತ್ನ. ಬಲಶಾಲಿ ಹೊಡೆತ ಪ್ರಾರ್ಥನ್. ಈ ಬಾರಿ ಬಲಶಾಲಿ ಹೊಡೆತ. ನೆಗೆದವನೊಬ್ಬ, ಜಿಗಿದವನೊಬ್ಬ, ಹೊಡೆದವನು ಮತ್ತೊಬ್ಬ. ಅಂಕದ ಲಾಭ ಸರ್ವೋದಯಕ್ಕೆ. 8, 8-3, 8-3. ಸರ್ವಿಸ್ನಲ್ಲಿ ಸಂದೀಪ್. ಮತ್ತೆ ಲಯ ತಪ್ಪಿದ ಹೊಡೆತಗಳು. 9-3, ಭರ್ಜರಿ ಮುನ್ನಡೆಯನ್ನು ಕಾಯ್ದಿರಿಸಿಕೊಂಡಾಡ್ತಾ ಇದ್ದಾರೆ ಸರ್ವೋದಯ. 9-3. ಜಾಲಿಯ ಸ್ಪರ್ಶ. ಈ ಬಾರಿ ತಪ್ಪು ಮಾಡಿದ್ರು. ಹಿರಿಯ ಆಟಗಾರ, ಅನುಭವಿ ಆಟಗಾರ ತಪ್ಪು ಮಾಡ್ತಾ ಇದ್ದಾರೆ. 4-9, 4-9. ವಾಲಿಬಾಲ್ ಜಾಗದಲ್ಲಿ ಫುಟ್ಬಾಲ್. ಕೈಯ ಬದಲು ಕಾಲಲ್ಲಿ ಆಡುವ ಪ್ರಯತ್ನ. ನಿಯಮದ ಪ್ರಕಾರ ಅದು ಸರಿ, ಇದು ಸರಿ. 5-9, 5-9. ಬಲಶಾಲಿ ಹೊಡೆತ. ರಕ್ತಗತವಾಗಿ ಬಂದಿರುವಂತ ಆಟಗಾರ. ತಾಯಿ ದೈಹಿಕ ಶಿಕ್ಷಕ ನಿರ್ದೇಶಕರು, ತಂದೆ ಖ್ಯಾತ ಆಟಗಾರರು ದಿನೇಶ್ ಶೆಟ್ಟಿ ಅವರ ಸುಪುತ್ರ ಪ್ರಾರ್ಥನಾ. ಈ ಬಾರಿ ಮತ್ತೆ ಜಾಲಿಯ ಸ್ಪರ್ಶ. ತಪ್ಪಿನ ಮೇಲೆ ತಪ್ಪು, ಅದೇ ರಾಗ ಅದೇ ಹಾಡು, ತಪ್ಪಿದ ತಾಳ. ಅನುಭವಿ ಆಟಗಾರ ತಪ್ಪು ಮಾಡಿದ್ರು. 6-10, 6-10. ಬಲಶಾಲಿ ಹೊಡೆತ, ಅಷ್ಟೇ ಉತ್ತಮವಾದ ಪ್ರತ್ಯುತ್ತರ. ಈ ಬಾರಿ ಮತ್ತೆ ಅಂಕದ ಲಾಭ ಪ್ರಸನ್ನ. ಜೆರ್ಸಿ ನಂಬರ್ 15ರ ಆಟಗಾರ, ಕ್ರಿಕೆಟ್ನ ದೈತ್ಯ ಆಟಗಾರ ವಾಲಿ. ತೀರ್ಪುಗಾರ ಪೀಠವು ಬಹಳಷ್ಟು ಶ್ರೇಷ್ಠವಾದದ್ದು. 11-6, 11-6. ಓ, ಜಿಗಿತದ ಹೊಡೆತ. ಕೇವಲ 4. ಈ ಬಾರಿ ಸಮರ್ಪಕ ಹೊಡೆತಗಳು ಬರ್ತಾ ಇದೆ ಜೆರ್ಸಿ ನಂಬರ್ 2ರ ಕಡೆಯಿಂದ. 13-7. ಹಸಿರಿನ ವನಸಿರಿಯ ನಡುವೆ ಇರುವಂತಹ ಒಳಾಂಗಣ ಕ್ರೀಡಾಂಗಣ ಸರ್ವೋದಯ ಪ್ರೌಢಶಾಲೆಯ ಮೈದಾನದಲ್ಲಿ ಇವತ್ತಿನ ದಿನ ವಾಲಿಬಾಲ್ನ ಕಲರವ, ವಾಲಿಬಾಲ್ನ ಹಂಗಾಮ. ಬಲಶಾಲಿ ಹೊಡೆತ ಮತ್ತೆ ಸನತ್. ಈ ಬಾರಿ ಅಂಗಳದ ಹೊರಭಾಗದಲ್ಲಿದೆ ಚೆಂಡು. 8-13, 8-13 ಪೆನ್ಸಿಲ್.
ಮತ್ತೆ ತಪ್ಪು ಮಾಡಿದ್ರು ಸನತ್. 9-13.
Easy easy.
9-13. ತಪ್ಪು ಮಾಡ್ತಾ ಇದೆ ಸರ್ವೋದಯ, ಎಡವಟ್ಟು ಮಾಡ್ತಾ ಇದೆ ಪ್ರಮುಖ ಹಂತದಲ್ಲಿ. 10-13, 10-13. ಸರ್ವಿಸ್ನಲ್ಲಿ ಗೋಲ್ಡನ್ ಹ್ಯಾಂಡ್ ಡೆನ್ಸಿಲ್. ಈ ಬಾರಿ ಜೆರ್ಸಿ ನಂಬರ್ 9, ಸೆಟ್ ಪಾಯಿಂಟ್ 14-9. ಮೊದಲ ಸೆಟ್ ಅನ್ನು ಗೆದ್ಕೊಳ್ತಾ ಸರ್ವೋದಯ. ಮೊದಲ ಸೆಟ್ ಗೆದ್ದವರಿಗೆ ಸ್ವಲ್ಪ ಮಟ್ಟಿಗೆ ನಿರಾಳತೆ. ಕೆಎಫ್ಸಿಗೆ ಕೆಎಫ್ಸಿ ಬಲಶಾಲಿ ಹೊಡೆತ, ಎದೆ ಸೀಳುವಂತ ಹೊಡೆತಗಳ ಪ್ರದರ್ಶನ ಆಗ್ತಾ ಇದೆ ಪ್ರಸನ್ನ ಕಡೆಯಿಂದ. 1-0 ಮುನ್ನಡೆಯಲ್ಲಿ ಸರ್ವೋದಯ. ಸೊ ಹೊಡೆತಗಳು ಮೈದಾನದ ಹೊರಭಾಗಕ್ಕೆ. 2-1, 2-0. ಅಂಕಗಳು ಇನ್ನಷ್ಟೇ ಆರಂಭ ಆಗಬೇಕಾಗಿದೆ ಕೆಎಫ್ಸಿಗೆ. ದ್ವಿತೀಯ ಸೆಟ್ನಲ್ಲಿ ಕೂಡ ಹಿನ್ನಡೆ. ಐವಾನ್, ಸಂದೀಪ್, ಪ್ರತಾಪ್, ತನ್ಜಿಲ್ ಈ ರೀತಿಯ ಆಟಗಾರರು, ಯುವ ಆಟಗಾರರು. ಪ್ರಾರ್ಥನೆ ಈ ಬಾರಿ ತಪ್ಪು ಮಾಡಿದ್ರು. ಜೆರ್ಸಿ ನಂಬರ್ 9. 1-2.
ಪೇಂಟ್ ಕಂದಿಜೇರ್ಗೆ ಮ್ಯಾಚ್ ದೌಲಿಲ್ಲ, ಸೆಮಿಟ್ ಉಂಡು ಮ್ಯಾಚ್. ಮ್ಯಾಚ್ ಸೆಮಿಟ್ ಉಂಡು, ಒಂಜೆ ಮ್ಯಾಚ್ ಅಲ್ಪ.
ಉತ್ತರವೇ ಇಲ್ಲ. 3-1. ಪ್ರಾರ್ಥನಾ ಅವರ ಹೊಡೆತಗಳಿಗೆ ತತ್ತರಾಗ್ತಾ ಇದೆ. ಖಾಲಿ ಜಾಗದಲ್ಲಿದ್ದ ಚೆಂಡು. 4-1. ಗೊಂದಲ, ಗಡಿಬಿಡಿ ಗಡಿಬಿಡಿ. ಸ್ವಲ್ಪ ಮಟ್ಟಿಗೆ ಹೊಂದಾಣಿಕೆಯ ಕೊರತೆ, ಸಮನ್ವಯದ ಕೊರತೆ. 4-1, 4-1. ಖಾಲಿ ಜಾಗದಲ್ಲಿ ಚೆಂಡು ಭರ್ತಿ ಮಾಡುವ ಪ್ರಯತ್ನ, ಎತ್ತುವ ಪ್ರಯತ್ನವನ್ನ. 2-4, 2-4. ಗೋಡೆ, ಅದ್ಭುತ ಮಹಾಗೋಡೆಯನ್ನು ಕಟ್ಕೊಳ್ತಾ ಇದ್ದಾರೆ.
ರೋಹಿತ್ ತಪ್ಪು ಮಾಡಿದ್ರು. 3-4. ಈ ಬಾರಿ ನಿಷ್ಪ್ರಯೋಜಕ ಸರ್ವಿಸ್ಗಳು, ಬಲಹೀನ ಸರ್ವಿಸ್ಗಳು. ಡೆನ್ಸಿಲ್ ತಪ್ಪು ಮಾಡಿದ್ರು. 5-3, 5-3. ಪ್ರಮುಖ ಘಟ್ಟದಲ್ಲಿ ಪ್ರಮಾದಗಳ ಅಂಶ. 5-3. ಉತ್ತಮವಾದ ಪ್ರಯತ್ನ ಡೆನ್ಸಿಲ್, ಡೈಯಿಂಗ್ ಎಫರ್ಟ್. ಖಾಲಿ ಜಾಗದಲ್ಲಿ ಚೆಂಡು ಮತ್ತೆ. 6-3, 6-3. ಸುಂದರತೆಯ ಸರ್ವೆ, ಡೀಪ್ ಅಂಡ್ ಡಿಪ್. ಅನ್ನ ಗೆದ್ದುಕೊಂಡು ಎರಡನೇ ಸೆಟ್ ಅನ್ನ ಕೂಡ ಗೆಲ್ಲುವ ಉತ್ಸಾಹದಲ್ಲಿದೆ ಸರ್ವೋದಯ ಎ. ತನ್ನ ಎದುರಾಳಿ ಯಾರು ಅನ್ನೋ ನಿರೀಕ್ಷೆಯಲ್ಲಿದೆ ಕೆಬಿಸಿ ಐಕಳ. ಬಲಶಾಲಿ ಹೊಡೆತ. ಈ ಬಾರಿ ಪ್ರಸನ್ನ ಹೊಡೆತಗಳಿಗೆ ಉತ್ತರ ಇಲ್ಲ ಕೆಎಫ್ಸಿ ಕಡೆಯಿಂದ. 8-3, 8-3. ಈ ಬಾರಿ ಮತ್ತೆ ಮನೆ ಅಂಗಳದ ಹೊರಭಾಗದಲ್ಲಿದೆ ಚೆಂಡು. 9-3. ಜಾಲಿಯ ಸ್ಪರ್ಶ, ಉಡುಗೊರೆ ರೂಪದ ಅಂಕಗಳನ್ನು ಬಿಟ್ಟುಕೊಟ್ಟಾದ ಸರ್ವೋದಯ ಎ. 4-9. ಈ ಬಾರಿ ಬಲಶಾಲಿ ಸರ್ವಿಸ್ಗಳು. ಕಳೆದ ಸರ್ವೋದಯದ ಮಾಂತ್ರಿಕ ಸಂದೀಪ. ಗೋಡೆ, ಚೀನಾದ ಮಹಾಗೋಡೆಯನ್ನು ಕಟ್ತಾ ಇದೆ KFC. Wall of China is working in Kallamundkur Sarvodaya ground. 5-10, 5-10. ಸರ್ವಿಸ್ನಲ್ಲಿ ಐವಾನ್. ಈ ಬಾರಿ ಗೋಡೆಯನ್ನು ಭೇದಿಸಿಕೊಂಡು ಚೆಂಡು ಬರ್ತಾ ಇದೆ. 11-5, 11-5. ಪ್ರಾರ್ಥನ್. ಈ ಬಾರಿ ಅಂಕದ ಲಾಭ ಮತ್ತೆ ಸರ್ವೋದಯಕ್ಕೆ. 12-5, 12-5. 3 ಅಂಕ, 3 ಪಂದ್ಯವನ್ನು ಅಧಿಕಾರಯುತವಾಗಿ ಗೆದ್ದುಕೊಂಡಿದ್ದ ಕೆಎಫ್ಸಿ ಯಾಕೋ ಮಂಕಾಗ್ತಾ ಇದೆ ಸೆಮಿಫೈನಲ್ ನಲ್ಲಿ. ಸರ್ವೋದಯದ ಆಟದ ಮುಂದೆ ಮಂಕಾಗ್ತಾ ಇದೆ. ಬಲಶಾಲಿ ಹೊಡೆತ ಈ ಬಾರಿ ಮತ್ತೆ. 13-5, 13-5.
ಈ ಬಾರಿ ಅದ್ಭುತ ತಡೆಗೋಡೆ ಮತ್ತೆ 6-13. ಈ ಬಾರಿ set point, match point 14-6. ಈ ಬಾರಿ ಅಂಕದ ಲಾಭ ಮತ್ತೆ ಕೆಎಫ್ಸಿಗೆ 7-14. ಓ, ಫೈನಲ್ ಪಂದ್ಯವನ್ನ.